ಧನ್ಯವಾದಗಳು ಹೇಳ್ತಾ, ಈ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಸಂಘದ ಎಲ್ಲ ಪದಾಧಿಕಾರಿಗಳೇ, ಉರ್ದು ಶಿಕ್ಷಕ ಸಂಘದ ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳೇ, ಗ್ರಾಮೀಣ ಶಿಕ್ಷಕ ಸಂಘದ ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳೇ ಹಾಗೂ ಉರ್ದು ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಎಲ್ಲ ಗುರುವೃಂದದವರೇ ಹಾಗೂ ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರೇ ಹಾಗೂ ಪುಟಾಣಿ ಮಕ್ಕಳೇ, ಇಲಾಖೆ 60 ವರ್ಷ ಆದ್ರೆ ವಯೋನಿವೃತ್ತಿಯಾಗಿ ಮನೆ ಕಳಿಸ್ತಕ್ಕಂಥದ್ದು ಸಹಜ. ಮೇಡಮ್ನವ್ರು ಹೆಂಗಪ್ಪ ಅಂದ್ರೆ, ನಮ್ಮ ಫೈಜುಲ್ಲಾ ಸರ್ ಹೇಳಿದ್ರು, ಮೇಡಮ್ ಅವ್ರು ಶಾಲೆಗೆ ಹೋಗಿ ಬರೋದು ಕೆಲವು ಆಯ್ದ ಶಿಕ್ಷಕರು ಮಾತ್ರ ಗೊತ್ತಷ್ಟೇ, ಮೇಡಮ್ ಅವ್ರು ಶಿಕ್ಷಕರು ಅನ್ನೋದು 1% ಕೂಡ ತಾಲೂಕಲ್ಲಿ ಗೊತ್ತಿಲ್ಲ. ನೋಡಿ, ಮೌನ ಅನ್ನೋದು ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದು. ಮೌನವಾಗಿ ಕೆಲಸ ಮಾಡಿದ್ರೆ ಅದ್ರ ಫಲ ಮಕ್ಕಳ ಒಂದು ಉಜ್ವಲ ಭವಿಷ್ಯದಲ್ಲಿ ಮುಂದೆ ಒಂದು 20 ವರ್ಷದಲ್ಲಿ ಗೊತ್ತಾಗುತ್ತೆ, ಯಾರು ಅವ್ರ ಗುರುಗಳು ಏನ್ ಮಾಡಿದ್ರು ಮಕ್ಕಳು ನೆನೆಸ್ಕೊಂತಾರೆ. ನಾವು ತೋರ್ಪಡಿಸ್ಕೊಳ್ಳಿ ಮಾಡಿಸ್ಕೊಳ್ಳೋದು ಮುಖ್ಯ ಅಲ್ಲ ಅಂತ ಹೇಳ್ತಾ, ಮೇಡಮ್ನವರ ಅನುಭವ ನಮ್ಮೆಲ್ಲ ತಾಲೂಕು ಶಿಕ್ಷಕರಿಗೂ ನಮಗೂ ಕೂಡ ಅವರ ಆಶೀರ್ವಾದ ಬೇಕು ಅಂತ ಆಶಿಸ್ತಾ, ಮುಂದಿನ ದಿನಗಳಲ್ಲಿ ಆ ಭಗವಂತ ಅವ್ರಿಗೂ ಅವ್ರ ಕುಟುಂಬಕ್ಕೂ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ಹೇಳ್ತಾ, ಇಲಾಖಾ ಪರವಾಗಿ ಕೂಡ ಮೇಡಮ್ನವ್ರು ಏನೇ ಇದ್ರು ಕೂಡ ನಮ್ಮ ಹತ್ರ ಹಂಚ್ಕೊಂತ ಇದ್ರು, ಏನೇ ಕಷ್ಟ ಸುಖ ಇದ್ರು ಕೂಡ ಸರ್ ಇಂಥದ್ದಿದೆ ಅಂದಾಗ ಖಂಡಿತ ನಮ್ಮ ಶಕ್ತಿ ಮೀರಿ ಕೂಡ ಮೇಡಮ್ ಅವರಿಗೆ ಸಹಾಯ ನಮ್ಮ ಇಲಾಖೆ ಪರವಾಗಿ ನಾವು ಮಾಡಿದೀವಿ ಅಂತ ತೃಪ್ತಿ ನಮಗಿದೆ. ಮುಂದೆ ಕೂಡ ಏನೇ ಕೆಲಸ ಇದ್ರು ಇಲಾಖೆ ಪರವಾಗಿ ಹೇಳಿ ಮೇಡಮ್, ಖಂಡಿತ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಕೂಡ ಶಿಕ್ಷಕರು ನಾವು ಸಂಘ ಗೆದ್ದಿರೋದು ಶಿಕ್ಷಕರಿಂದ, ಶಿಕ್ಷಕರಿಗಾಗಿ, ಶಿಕ್ಷಕರಿಗೋಸ್ಕರ ಹೇಳಿರ್ತಕ್ಕಂಥ ಒಂದು ಮಾತು, ಆ ತತ್ವವನ್ನು ನಾವು ಪಾಲಿಸ್ತಾ ಇದೀವಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ಖಂಡಿತ ನಮಗೆಲ್ಲ ಇದೆ ಮೇಡಮ್ ಅಂತ ಹೇಳ್ತಾ ಮತ್ತೊಮ್ಮೆ ಎರಡು ಮಾತನ್ನು ಮಾತಾಡೋ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.